poornashri srushtiಗೆ ಸ್ವಾಗತ. ಈಗ ಮಧ್ಯಾಹ್ನ ಮಾಡಿದ್ದು ಅನ್ನ ಮಿಕ್ಕಿದೆ, ರಾತ್ರಿಗೆ ಯಾರು ತಿನ್ನಲ್ಲ, ಏನು ಮಾಡಬೇಕು ಅಂತಂದಾಗ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡು, ಹಣ್ಣು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು ಹಾಕಿ ಮೊದಲು ಚೆನ್ನಾಗಿ ಬೆರೆಸ್ಕೊಂಡು ಆಮೇಲೆ ಈ ಕ್ಯಾರೆಟ್ ತುರಿನ ಹಾಕ್ಕೊಳ್ಳೋಣ. ಈಗ ಈ ಥರ ಮುದ್ದೆ ಆಗಿದೆ, ಇದಕ್ಕೆ ಕ್ಯಾರೆಟ್ ತುರಿ ಹಾಕ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಅಥವಾ ಆಮ್ಚೂರು ಹಾಕ್ಕೊಂಡು ಕಲಸಿದ್ರೆ ರುಚಿ ಚೆನ್ನಾಗಿರುತ್ತೆ. ನಮಗೆ ಉಂಡೆ ಆಗೋ ಹಾಗೆ ಸ್ವಲ್ಪ ಈ ಥರ ಮಾಡ್ಕೋಬೇಕು. ತುಂಬ ಗಟ್ಟಿ ಅನಿಸಿದ್ರೆ ಒಂದು ಚಮಚದಷ್ಟು ನೀರು ಚಿಮುಕಿಸ್ಕೋಬಹುದು. ಈ ಥರ ಬೇಕಾದ ಆಕಾರದ ಉಂಡೆ ಮಾಡಿಕೊಂಡು ಇದನ್ನು ಆವಿಲಿಟ್ಟು ಬೇಯಿಸ್ಕೊಳ್ಳೋಣ. ಆವಿಲಿಡೋದು ಅಂದರೆ ಗೊತ್ತಲ್ಲ, ವೆಯ್ಟ್ ಹಾಕಬಾರ್ದು ಅಷ್ಟೇ. ಹೀಗೆ ಒಂದು 10-12 ನಿಮಿಷ ಬೇಯಲಿ. ಇದು ಅನ್ನ ಮೊದಲೇ ಬೆಂದಿರುತ್ತೆ, ರವೆ ಮಾತ್ರ ಬೇಯಬೇಕಷ್ಟೆ. ಈಗ 10 ನಿಮಿಷ ಆಗಿದೆ, ಇದು ಬೆಂದಿದೆ, ಒಲೆ ಆರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಆರಲಿ ಅಷ್ಟೇ. ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಈ ಥರ ಶೇಪ್ ಉಂಡೆಗೆ ಇದು ಫ್ಲಾಟ್ ಆಗಿರೋದ್ರಲ್ಲಿ ಮಾಡ್ಕೋಬಹುದು ನಾವು. ಬೇರೆ ಥರ ಚಪಾತಿ ಹಿಟ್ಟಿನ ಉಂಡೆ ಮಾಡ್ತೀವಲ್ಲ, ಆ ಥರ ಬಿಲ್ಲೆ ಏನಾದರೂ ಮಾಡಿಕೊಂಡ್ರೆ ಇದರಲ್ಲಿ ಅಷ್ಟು ಚೆನ್ನಾಗಿ ಸರಿ ಹೋಗಲ್ಲ. ಅವಾಗ ಬಾಣಲಿನಲ್ಲಿ ಮಾಡ್ಕೋಬೋದು ಉಂಡೆನೂ ಮಾಡಿಕೊಂಡ್ರೆ. ಇದು ಸಿಲಿಂಡರ್ ಥರ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ನಾನು ದೋಸೆ ಹೆಂಚಲ್ಲೇ ಮಾಡ್ತಾಯಿದ್ದೀನಿ. ಸಾಸಿವೆ ಎಲ್ಲ ಚಿಟ್ಕುಟ್ಟಿದ ಮೇಲೆ ಅದಕ್ಕೊಂದು ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಎಳ್ಳು ಹಾಕೋಬೇಕು. ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವ್ದು ಬೇಕಾದರೂ ಹಾಕ್ಕೋಬಹುದು. ಹಾಕ್ಕೊಂಡು ಈ ಉಂಡೆಗಳನ್ನ ಹಾಕ್ಕೊಂಡ್ಬಿಡೋಣ. ಇದು ನಿಮಗೆ ಸುಮ್ಮನೆ ಒಂದು ಸ್ವಲ್ಪ ಇಷ್ಟು ಹುರಿದ್ರೆ ಸಾಕು ಅಂದರೆ ಅಷ್ಟಕ್ಕೆ ಹುರಿಬೋದು. ಅಥವಾ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಲಿ, ಮೇಲೆ ಕ್ರಿಸ್ಪಾಗಿರಲಿ ಅಂದರೆ ಆ ಥರನೂ ಹುರ್ಕೋಬಹುದು. ಬಾಣಲೆ ಅಥವಾ ಪ್ಯಾನು ಇದು ಯಾವುದ್ರಲ್ಲಿ ಬೇಕಾದರೂ ನೀವು ಒಗ್ಗರಣೆ ಹಾಕ್ಕೋಬಹುದು. ನಾನು ಒಂದು ಸುತ್ತು ಹುರಿತಾ ಇದ್ದೀನಿ ಇದನ್ನು. ಇವಾಗ ಇದನ್ನು ಕೊಟ್ಟರೆ ನೀವು ಅನ್ನ ಮಧ್ಯಾಹ್ನ ಉಳಿದಿರೋದ್ರಲ್ಲಿ ಮಾಡಿದ್ದು ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ರುಚಿಯಾಗೂ ಇರುತ್ತೆ, ಇಷ್ಟಪಟ್ಟು ಕೂಡ ತಿಂತಾರೆ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಒಲೆ ಆರಿಸ್ಬಿಡ್ಬಹುದು. ಆ ಬಿಸಿಗೆ ಕೊತ್ತಂಬರಿನೂ ಮೆತ್ತಗಾಗುತ್ತೆ ಮತ್ತು ಇದ್ರ ಜೊತೆ ಕೂಡ ಹೊಂದ್ಕೊಳ್ಳುತ್ತೆ. ಇವಾಗ ನೋಡಿ ನಿಮ್ಮ ಹೊಸ ತಿಂಡಿ ಹೇಗಿದೆ ಅಂತ. ಮಾವಿನಕಾಯಿ ಚಟ್ನಿ ಹಾಕಿದ್ದೀನಿ, ಸಾಸ್, ಮಾವಿನಕಾಯಿ ಸಾಸ್ ಇದು. ಇದನ್ನು ನೆಂಚ್ಕೊಂಡು ಫೋರ್ಕಲ್ಲಿ ತೊಗೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ.